ನಮಸ್ಕಾರ, ನಾನು ಉಪಾಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೇನೆ. ನನ್ನ ಹೆಸರು ನಾಗರಾಜ್ ಅಂತೇಳಿ. ನಾವು ಒಂದು ಸಂವಿಧಾನದ ಚೌಕಟ್ಟಿನಲ್ಲಿ ಇದ್ದೀವಿ ಅನ್ನೋದು ಮರ್ತಿದ್ದಾರೆ. ಎಲ್ಲ ಮತದವರು, ಎಲ್ಲ ಸಮಾಜದವರು, ಎಲ್ಲ ಜಾತಿಯವರು ಮತದಾನ ಮಾಡಿದ್ರೇ ಎಮ್ ಎಲ್ ಎ ಎಂ ಪಿಗಳು ಆಗ್ತಾ ಇದ್ದಾರೆ. ಇವತ್ತು ನಾವು ಸಂವಿಧಾನದ ಚೌಕಟ್ಟಿನಲ್ಲಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನ ಚೌಕಟ್ಟಿನಲ್ಲಿದ್ದೇವೆ. ಅವರು ಮರ್ತು ಬಿಟ್ಟಿದ್ದಾರೆ. ಯಾಕೆಂದ್ರೆ ಯಾವುದೇ ಒಂದು ಕೀಳ್ ಜಾತಿ ಆಗಲಿ ಹೀನ ಜಾತಿ ಅಂತೇಳಿ ಮಾತಾಡೋಕ್ಕಂತ ಅಧಿಕಾರ ಇಲ್ಲ. ಒಂದು ಜಾತಿ ನಿಂದನೆ ಕಾಯ್ದೆ ಕೂಡ ಇದ್ರೂ ಕೂಡ ಸಮಾಜದಲ್ಲಿ ಎಲ್ಲಾ ಸಮುದಾಯಗಳು ಇದ್ದಾವೆ. ಆ ಸಮುದಾಯಗಳ ಮಧ್ಯದಲ್ಲಿ ಪ್ರೀತಿ, ಶಾಂತಿ ಯುತವಾಗಿ, ಐಕ್ಯತವಾಗಿ ದೇಶ ಭಕ್ತಿ, ದೇಶ ಪ್ರೇಮ ಬೆಳಿಬೇಕಂದ್ರೆ ಒಂದು ಜಾತಿ ನಿಂದನೆ ಮಾಡಬಾರ್ದು, ಸಮುದಾಯಗಳನ್ನು ಕಡಿಮೆ ಮಾಡಿ ಮಾತಾಡಬಾರ್ದು. ಯಾಕಂದ್ರೆ ಎಲ್ಲರಿಗೆ ಒಂದು ಸ್ಥಾನಮಾನ ಕೊಟ್ಟಂತ ಬಿ ಆರ್ ಅಂಬೇಡ್ಕರ್ ಸಂವಿಧಾನ ಇದೆ ಅವ್ರ ನಾಯಕತ್ವದಲ್ಲಿ. ಅದಕ್ಕಾಗಿ ಆ ಸಂವಿಧಾನದಿಂದ ನಾವು ಇದ್ದೀವಿ ಅನ್ನೋಕ್ಕಂಥ ಎಮ್ ಎಲ್ ಎಗಳು, ಎಂ ಪಿಗಳು, ಅಧಿಕಾರಿಗಳು ಯಾವುದೇ ಒಂದು ಸಮುದಾಯದವರನ್ನು ಹೀನವಾಗಿ ಕೀಳಾಗಿ ಮಾತಾಡಬಾರ್ದು ಅಂತೇಳಿ ನಮಗೆ ಒಂದು ಶಕ್ತಿ ಕೊಟ್ಟಿದೆ. ಅದೇ ಒಂದು ಪವಿತ್ರ ಗ್ರಂಥ, ಅದೇ ನಮ್ಮ ಸಂವಿಧಾನ ಅಂತೇಳಿ. ಅದಕ್ಕಾಗಿ ಅವರು ಮುಂದಿನ ದಿನಗಳಲ್ಲಿ ಯಾವುದೇ ಅಧಿಕಾರಿಗಳಾಗಲಿ ಪ್ರಜಾಪ್ರತಿನಿಧಿಗಳಾಗಲಿ ಯಾರು ಈ ರೀತಿಯಲ್ಲಿ ಜಾತಿ ನಿಂದನೆ ಮಾಡಬಾರ್ದು, ಯಾವುದೇ ಜಾತಿ ಆಗಲಿ ಯಾವುದೇ ಸಮುದಾಯವನ್ನು ಕಡಿಮೆ ಮಾಡಿ ಮಾತಾಡಬಾರ್ದು ಅಂತೇಳಿ ಒಂದು ಶಕ್ತಿ ಇದೆ. ಆ ಶಕ್ತಿಗೆ ಒಂದು ಗೌರವ ಕೊಡ್ಬೇಕಂತೇಳಿ ಈ ನಾಲ್ಕು ಮಾತು ಮುಗಿಸ್ತಾ ಇದ್ದೇನೆ.
ಅರುಣ್ ಕುಮಾರ್, ಬಳ್ಳಾರಿ ನಗರ ಉಪಾಧ್ಯಕ್ಷರು ಸವಿತ ಸಮಾಜದಲ್ಲಿ. ಯಾವುದೇ ಭೇದ ಭಾವ ಇಲ್ಲದಂಗೆ ನಮ್ಮ ಸವಿತ ಸಮಾಜ ಒಬ್ಬ ಮನುಷ್ಯನ ಅಂಧ ವೃತ್ತವನ್ನು ಅಂದ ಅಂಧವಾಗಿ ವೃತ್ತ ವೃತ್ತಿ ನಮ್ಮದು ಕ್ಷೌರಿಕ ವೃತ್ತಿ. ಅಂಥದ್ರಲ್ಲಿ ಚಿಕ್ಕಮಗಳೂರು ಸಿ ಟಿ ರವಿಯವರು, ಎಮ್ ಎಲ್ ಸಿ ಅವರು ನಮ್ಮ ಜಾತಿಯ ಬಗ್ಗೆ ನೋವಾಗಿ ಕೀಳಾಗಿ ಮಾತನಾಡಿದ್ದಾರೆ. ಇವರು ಕ್ಷಮೆ ಮೀಡಿಯಾ ಮುಂದೆ ಕ್ಷಮೆ ಕೇಳಬೇಕು. ಇಲ್ಲವಾದರಲ್ಲಿ ರಾಜ್ಯ ಮಟ್ಟದಿಂದ, ಜಿಲ್ಲಾ ಮಟ್ಟದಿಂದ, ತಾಲೂಕು ಮತ್ತು ಹೋಬಳಿ ಮಟ್ಟದಿಂದ ಉಗ್ರ ಹೋರಾಟ ಸಿದ್ಧರಾಗಿದ್ದೇವೆ.
ಇವತ್ತು ಬರೇ ಬಳ್ಳಾರಿ ಮಾತ್ರ ಮಾಡಕತ್ರ, ಇಲ್ಲಿ ಪ್ರತಿ ಜಿಲ್ಲೆಗಳಲ್ಲಿ ಮಾಡಕತ್ರ?
ಪ್ರತಿ ಜಿಲ್ಲೆ ಸರ್, ಪ್ರತಿ ಜಿಲ್ಲೆಯಲ್ಲಿ.
ಪ್ರತಿ ಜಿಲ್ಲೆಯಲ್ಲಿ.
ಅದಕ್ಕೆ ನಾವು ಡಿ ಸಿಗೆ ಒಂದು ಮನವಿ ಪತ್ರ ಕೊಡಲು ಬಂದಿದ್ದೇವೆ. ಇನ್ನೊಂದು ವಿಷಯ, ಹಿಂದೂ ಮುಸ್ಲಿಮ್ಸ್ ಕ್ರಿಶ್ಚಿಯನ್ಸ್ ನನ್ನ ಪ್ರೀತಿಯ ಅಣ್ಣ ತಮ್ಮರೇ, ಎರಡು ಸಾವಿರದ ಹನ್ನೊಂದರಲ್ಲಿ ಅಜಾಮ ಪದ ನಿಷೇಧಿಸಿದೆ ಸರ್ಕಾರ, ಸವಿತಾ ಸಮಾಜ ಎಂದು ದೃಢೀಕರಿಸಿದೆ. ಜೈ ಹಿಂದ್, ಜೈ ಕರ್ನಾಟಕ.
ಸವಿತಾ ಸಮಾಜ ಜಿಲ್ಲಾ ಅಧ್ಯಕ್ಷ, ಸವಿತಾ ಸಮಾಜ ಅಭಿವೃದ್ಧಿ ಸಂಘ ಜಿಲ್ಲಾ ಅಧ್ಯಕ್ಷರು ಸಿ ಟಿ ರವಿ ಅವರು ಚಿಕ್ಕಮಗಳೂರಲ್ಲಿ ಕಾಲೇಜಿಗೆ ಎಂಟು ಹೋಗ್ತಾ ಇದ್ದಾರೆ ಇಜು ವಿಸಿಟ್ ಕೊಡೋಕೆ. ಅವ್ರೇನು ಮಾಡಿಬಿಟ್ಟಿದ್ರೆ, ಅವ್ರು ಏನೋ ಪ್ರಾಬ್ಲಮ್ ಆಗಿದ್ದು ಗೊತ್ತಿಲ್ಲ. ಅದರಲ್ಲಿ ಬಂದು ನಮ್ಮ ಸಮಾಜನ ಕೀಳಾಗಿ ನಾನೇನು ಅಜಾಮ್ ಅನ್ಕೊಂಡಿಯ, ಇಷ್ಟು ಲೇಟಾಗಿ ನೀವು ನಮ್ಮನ್ನು ಇದು ಮಾಡ್ತಾ ಇದ್ದೀರಿ ಅಂತ ಒಂದು ಪದಲಿಂದ ಯೂಸ್ ಮಾಡಿದ್ದಾರೆ. ನಮ್ಗೆ ಕ್ಷಮೆ ಕೊಡ್ಬೇಕು ಅವರು. ಸಿ ಟಿ ರವಿ ಅವರು ಅಜಾಮ್ ಅಂತ ನಮ್ಮದು ಇದು ಮಾಡಿದ್ದಾರೆ, ಬಲಕ ಬಳಸಿದ್ದಾರೆ.
ಪದಕ ಬಳಸಿದ್ದಾರೆ. ಇವತ್ತು ಇವತ್ತು ನೀವೇನ್ ಮಾಡಿದಿರಿ ಇಲ್ಲಿ?
ಅದಕ್ಕೋಸ್ಕರ ನಮಗೆ
ಅಣ್ಣ, ಅಲ್ಲಿ ಸೈಲೆಂಟ್ ಮಾಡ್ಸೋಣ. ಇವತ್ತು ನೀವು.
ಬಳ್ಳಾರಿಯಿಂದ ರಾಯಲ್ ಸಂಘ ಇದು ರಾಯಲಿಂದ ಡಿ ಸಿಗೆ ಮೆಮೊರಿ ಕೊಡೋಣ ಅಂತ ನಮ್ಗೆ ಕ್ಷಮೆ ಕೊಡ್ಬೇಕಂತೇಳಿ ನಾವು ಮೆಮೊರಿ ಕಾರ್ಡ್ ಕೊಟ್ಟಿದ್ದೀವಿ ಸರ್ ಡಿ ಸಿ.